ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ಹಾಡು ಗುಣಕ್ಕೊಂಡ್ ಬರ್ತಿರ್ತಾಳೆ. ಬರ್ಬೇಕಾದ್ರೆ ಅವಳು ನೋಡಲ್ಲ, ಆ ಕಡೆಯಿಂದ ರವಿ ಬರ್ತಾನೆ. ಇಬ್ರು ಡಿಕ್ಕಿ ಹೊಡಿತಾರೆ. ರವಿ ಇದ್ದವನ್ ರೇಗ್ತಾನೆ, ನಿನಗ್ ಗೊತ್ತಾಗಲ್ವಾ, ನಿನ್ಗೆ ನೋಡ್ಕೊಂತಾನೆ ಬರ್ಬೇಕು ಅಂತ ಅಂತ. ಹಾಗಂದ್ರೆ ಈ ಕಳ್ಬೇಕು, ನೀನ್ ನೋಡ್ಕೊಂಡ್ ಬರ್ಬೇಕು, ನಾನು ಮಾಲಾಶ್ರೀ ಫ್ಯಾನ್ ಹಾಡ್ ಹೇಳ್ಕೊಂತ ಬರ್ತಿದ್ದೆ ಅಂತ ಅಂತೆ. ಆಮೇಲೆ ಮತ್ತೆ ಜೋರ್ ಮಾಡಕ್ ಹೋಯ್ತಾನೆ. ಹೋಯ್ತಿದ್ದಂಗೆ ನಂಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನಿನ್ ಬಗ್ಗೆ, ಹ ರೌಡಿಗಳನ್ನೆಲ್ಲ ಬಿಟ್ಟು ನನ್ನನ್ನ ಒರ್ಸಕ್ ಬರ್ತೀಯಾ ಅಂತ ಅಂತಾರೆ. ನಾನೆಲ್ ಮಾಡಿದೀನಿ ನಂಗೆ, ನಾನ್ ಯಾವಾಗ ಅಂತ ಅಂದ್ರೆ ನಿಮ್ಗೆ ಹೆಂಗಪ್ಪ ಗೊತ್ತಾಯ್ತು ಅಂತ ಮನಸ್ಸಲ್ಲೇ ಅನ್ಕೊಳ್ತಾನೆ. ಕಳ್ಬೇಕು, ನನ್ ವಿಷಯ ಗೊತ್ತಲ್ಲ ನಿನ್ಗೆ ಅಂತ ಅಂತಾಳೆ. ಹಂಗ ಅಂದ್ಬಿಟ್ಟು ಆ ಕಡೆ ಹೋಗ್ತಾಳೆ. ಆ ಕಡೆ ಹೋದ್ಮೇಲೆ ಇತ್ತ ನೇತ್ರ ಬಟ್ಟೆ ಒಣಾಕ್ತಾ ಇರ್ತಾಳೆ. ಬಟ್ಟೆ ಒಣಾಕ್ತಾ ಇದ್ದವಳು, ಯಜಮಾನ್ರೆ ಏನ್ ನೀವಿಲ್ಲಿ ಯಾಕ್ ಬಂದ್ರಿ ಅಂತ ಅಂತಾಳೆ. ಹಾಗಂದಾಗ ಹುಷಾರು, ನಿಂಗೆಲ್ಲ ನೀನು ನನ್ನನ್ನು ಯಾವಾಗ್ಲೂ ಹಂಗೆ ಅಂತ ಎಲ್ಲ ಕರಿಬೇಡ, ಅವಳು ಕಾವೇರಿ ಮುಂದೆ, ಆ ದುರ್ಗಿ ಮುಂದೆ ಅಂತ ಅಂತ. ಏ ಕಾವೇರಿ ಅವ್ಳು ಕಾವೇರಿ ಟೀಚರ್ ಅಮ್ಮ ಅಂತ ಅಂತಾಳೆ. ಅವಳು ಕಾವೇರಿ ಎಲ್ಲ ದುರ್ಗಿ ಆಯ್ತಲ್ಲ, ಆ ಎಲ್ಲ ವಿಷಯನೂ ಹೇಳ್ಬಿಟ್ಟಿ ಆಮೇಲೆ ನಮ್ ಬಗ್ಗೆ ಏನು ಮಾತಾಡ್ಬೇಡ, ಅವಳು ಕೂಟ ಹುಷಾರಾಗಿರು ಅಂತ ಅಂತಾಳೆ. ಹಂಗಂದ್ಮೇಲೆ ಅಷ್ಟರಲ್ಲಿ ಕಾವೇರಿ ಎಲ್ಲಿರ್ತಾಳೆ. ಕಾವೇರಿ ಇದ್ದವಳು ಕಾವೇರಿ ಬಂದ ತಕ್ಷಣ ಅವನು ರವಿ ಆ ಕಡೆ ಹೋಗ್ಬಿಡ್ತಾನೆ. ಆಮೇಲೆ ಇವಳು ಬರ್ತಾಳೆ. ಬಂದ ಮೇಲೆ ಆ ಏಯ್ ನೀನು ಪಿರಿಪಿರಿ ಎಲ್ಲಿದೀಯಾ, ಪಿರಿಪಿರಿ ಯಾರ್ಯಾರಿದ್ದೀರಾ ಅಂತ ಅಂತಾಳೆ. ನಾನು, ನಮ್ಮಣ್ಣ ಮತ್ತೆ ಶ್ರೀಕಾಂತು ನನ್ನ ಮಗ ಅಂತಾಳೆ. ಓ ಅವ್ನು ನಿಮ್ ಮಗನಾ ಅಂತ ಅಂತಾಳೆ. ಆ ಹೌದು ಟೀಚರ್ ಅಮ್ಮ ಅಂತ ಅಂತಾಳೆ. ಹಾಗಂದ್ಮೇಲೆ ಆ ಹಾಗಾದ್ರೆ ನಿನ್ ಗಂಡ ನಿನ್ ಗಂಡ ಇಲ್ಲೇ ಎಲ್ಲೋ ಇದ್ದಾರೆ ಅಂತಂದ್ರೆ, ಇಲ್ಲಿ ಅಂದ್ರೆ ಅಲ್ಲಿದಾನ ಇಲ್ಲಿದಾನ ಅಲ್ಲಿದಾನ ಅಂತ ಹೇಳಿ ಎಲ್ಲ ಕಡೆ ತೋರ್ಸಂತಾಳೆ. ಅಲ್ಲಿ ಹಂಗಲ್ಲ ಟೀಚರ್ ಅಮ್ಮ ನಾನ್ ಹೇಳಿದ್ದು, ಇದಾರೆ ಎಲ್ಲೋ ಇದಾರೆ ಅಂತ ನಾನು ಹೇಳಿದ್ದು ಅಂತ ಅಂತಾಳೆ. ಹೇ ಪಿರ್ಪಿರಿ ಹೇಳು ಅಂತ ಅಂತಾಳೆ. ಹಂಗಂದ್ರು ಕೂಡ ಅವಳು ಬಾಯ್ ಬಿಡೋದಿಲ್ಲ. ಬಾಯ್ ಬಿಡದೆ ಇದ್ದಾಗ ಕಾವೇರಿ ಹಠ ಮಾಡಿ ಬಾಯ್ ಬಿಡ್ಸಕ್ ಹೋಗ್ತಾಳೆ. ಏಯ್ ಯಾರು ಅಂತ ಹೇಳು ಅಂತ ಅಂದ್ರೆ, ನೋಡಿ ನೀವು ನನ್ನ ವಿಷಯಕ್ಕೆ ಬರಬೇಡಿ, ನೀವು ಸುಮ್ಮನೆ ಇದ್ರೆ ಒಳ್ಳೇದು ಅಂತಾಳೆ. ಅಷ್ಟರಲ್ಲಿ ಅನಿಕಾ ಬರ್ತಾಳೆ. ನೇತ್ರ ಹೋಗಿ ನನ್ಗೊಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಬಾ. ಆಯ್ತು ಮೇಡಮ್ ಈಗ್ಲೇ ಮಾಡಿ ತರ್ತೇನೆ ಅಂತ ಅಂತಾಳೆ. ಆಮೇಲೆ ಕಾವೇರಿ ಶಿಳ್ಳೆ ಹೊಡಿತಾ, I I ಅನಕೊಂಡ ಆರಡಿ ಅನಕೊಂಡ ಅಂತಾಳೆ. ಏನು ಇವತ್ತು ತುಂಬಾ ಖುಷಿಯಾಗಿದೀಯಾ, ನೀನ್ ನಗಕ್ಕೆ ಬರಲ್ಲ ಅನ್ಕೊಂಡಿದ್ದೆ, ಇಷ್ಟೊಂದು ಖುಷಿ ಆಗ್ಬಿಟ್ಟಿದ್ಯಾ? ಐ ಸುಮ್ನೆ ತಲಾಟೆ ಮಾಡ್ಬೇಡ, ಸುಮ್ನೆ ಇದ್ರೆ ಸರಿ.
ಯಾವಾಗ್ಲೂ ಗಂಟು ಮುದ್ದೆ ಹಾಕೊಂಡೆ ಓಡಾಡ್ತಿರ್ತೀಯಲ್ಲ, ಅದಕ್ಕೆ ಹೇಳಿದ್ನಪ್ಪ. ಏನ್ ಹುಡುಗಾಟ ಆಡ್ತಿದೀಯ ನನ್ ಜೊತೆ? ತಪ್ಕಿದ್ರೆ ಸರಿ, ಸುಮ್ನೆ ನನ್ ಮೂಡ್ ಹಾಳು ಮಾಡ್ಬೇಡ. ಓಹೋ ನಿನ್ ಮೂಡ್ಗೋನ್ಸಿ ಇಟ್ಟಾಕ ಯಾವಾಗ್ಲೂ ಬೂದ್ಗುಂಬಳಕಾಯಿ ತರ ಮುಖ ಮಾಡ್ಕೊಂಡು ಓಡಾಡ್ತಿರ್ತೀಯ. ಆ ಡಿಸ್ಕಸ್ಟಿಂಗ್. ಡಿಸ್ ನಮ್ಮಲ್ಲೂ ಡಿಶ್ ಇತ್ತು. ನೇತ್ರ ಜ್ಯೂಸ್ ಆಯ್ತಾ? ಆದ್ರೆ ಬೇಗ ತಗೊಂಡ್ ಬಾ. ಬಂದೆ ಮೇಡಮ್, ತಗೊಂಡ್ ಬಂದೆ ಅಂತ ಅಂತಾಳೆ. ನೇತ್ರ ನೋಡ್, ನೇತ್ರ ಜ್ಯೂಸ್ ತತ್ತಿದ್ದಂಗೆ ಆ ಕಾವೇರಿ ಇದ್ದವಳು ಜ್ಯೂಸ್ ಬಂತು ಅಂತ ಅಂತಾಳೆ. ಬಂದ ತಕ್ಷಣ ಹಂಗ ಅಂದ ತಕ್ಷಣ ಎತ್ತಾಕ್ಬಿಡ್ತಾಳೆ. ಎತ್ತಾಕ್ ತಕ್ಷಣ ಗ್ಲಾಸು ಜ್ಯೂಸು ಎಲ್ಲ ಒಡೆದೋಯ್ತದೆ. ನೇತ್ರ ಬೆಚ್ಚ ಬಿದ್ದು ಯಾವಾಗ ಎತ್ತಾಕ್ತಾಳೋ ಆಗ. ಅದಕ್ಕೆ ಅನಿಕಾ ಇದ್ದಾಳೆ, ಲೈ ನಿನ್ಗೊಂದ್ ಕೆಲ್ಸ ನೆಟ್ಟಗ್ ಮಾಡಕ್ ಬರಲ್ವಲ್ಲೇ ನಿನ್ನ ಅಂತಾಳೆ. ಕೈ ಎತ್ತಿ ಹೊಡಿಯಕ್ ಹೋಯ್ತಾಳೆ ನೇತ್ರನ. ಬಂದಿದ್ದು ಕಾವೇರಿ ಪಟ್ ಅಂತ ಹಿಡ್ಕೋತಾಳೆ ಕೈನ. ಕೈ ಹಿಡ್ಕೊಂಡಿದ್ದನ್ನೇ ಅದನ್ನ ಬಿಗ್ಗಿಯಾಗಿ ಬಿಡೋದೇ ಇಲ್ಲ. ಯಾಕೆ ಹಿಡ್ದಿದ್ಯಾ, ಬಿಡು ನನ್ ಕೈನ ಅಂತ ಅಂತಾಳೆ. ಹಂಗಂದ್ರು ಕೂಡ ಕಾವೇರಿ ಬಿಡೋದಿಲ್ಲ. ದುರ್ಗುಟ್ಕೊಂಡು ಒಬ್ರಿಗೊಬ್ರು ಒಂದ್ ಐದ್ ನಿಮಿಷ ನೋಡ್ತಾ ನಿಂತ್ಕೋತಾರೆ. ಇವಳು ಮಾತ್ರ ಕೈನ ಚೆನ್ನಾಗಿ ಬಿಗ್ಗಿಯಾಗಿ ಇಸಿಕೊಂಡ್ ಹಿಡ್ದಿರ್ತಾಳೆ. ಎಳಕೋತಾಳೆ ಹತ್ರಕ್ಕೆ. ಎಳ್ಕೊಂಡಿದ್ದು ಬಿಡೆ, ಏಯ್ ಕಾವೇರಿ ಬಿಡೆ, ಏಯ್ ಏನು ನಿಮ್ಮ ಅಪ್ಪ ಅಮ್ಮಗಳಿಗೆ ಯಾವಾಗ್ಲೂ ಕೈ ಎತ್ಕೊಂಡ್ ಮಾಡೋ ಅಭ್ಯಾಸನ, ಬಾಯಲ್ಲಿ ಮಾತಾಡಕ್ ಬರೋಲ್ವಾ? ದುರ್ಗಮ್ಮ ಬಿಟ್ಟು ಬಿಡಿ ಅವಳನ್ನ, ಪಿರಿ ಪಿರಿ ನಿನ್ಗೆರಡು ಹಾಕ್ಬಿಡ್ತೀನಿ, ಸುಮ್ಮನೆ ಇರ್ಬೇಕು, ನೀನ್ ಹಿಂಗಿರೋದಕ್ಕೆ ಇವರೆಲ್ಲ ಹಿಂಗೆ ಹೆಚ್ಕೊಂಡಿರೋದು. ಏಯ್ ಸರಿಯಾಗಿ ಹೇಳ್ತೀನಿ ಕೇಳಿಸ್ಕೊ, ಈ ಕೈ ಬರೀ ಊಟ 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 ಮಾಡಕ್ ಮಾತ್ರ ಬಳಸ್ಬೇಕು, ಬೇರೆ ಏನಕ್ಕಾದ್ರೂ ಕೈ ಎತ್ತಕ್ ಬಳಸ್ದೆ ಊಟ ಮಾಡಕ್ಕೂ ಕೈ ಇರ್ಬಾರ್ದು, ಹಂಗ ಮಾಡಾಕ್ಬಿಡ್ತೀನಿ, ಗೊತ್ತಲ್ಲ ಈ ದುರ್ಗಿ ಏನು ಅಂತ ಅಂತ ಕೈ ಹಿಡ್ಕೊಂಡು ಹಿಂದಕ್ಕೆ ಕೆಳ್ಕೊಂಡ್ ನುಲ್ಚ್ಬಿಟ್ಟು ತಳ್ಳಾಕ್ತಾಳೆ. ತಳ್ಳಿದ ತಕ್ಷಣ ಅನಿಕಾ ಕೈನ ಇಸಿಕೊಂಡ್ ಇಸಿಕೊಂಡ್ ನಿಂತ್ಕತಾಳೆ ಆ ನೋವು ತಡಿನಾರ್ದಲೆ. ಯಾಕೆಂದ್ರೆ ಅವರು ಗಂಡ ಹೆಂಡತಿ ಅಣ್ಣ ಎಲ್ಲ ಅವರೊಂದ್ ರೀತಿ ಲೆಕ್ಕಾಚಾರ ಹಾಕಿದ್ದಾರೆ. ಹಾಗಾಗಿ ಆನಂತರ ನುಲ್ಚ್ಬಿಟ್ಟು ಓಡ್ತಾಳೆ. ಅತ್ತ ಹಾಡು ಗುನುಕೊಂಡ್ ಗುನುಕೊಂಡ್ ಹೋಗ್ತಾ ಇರ್ತಾಳೆ. ಮತ್ತೆ ಮತ್ತೆ ಅಗಸ್ತ್ಯ ಎದುರಾಗ್ತಾನೆ. ಅಗಸ್ತ್ಯ ಎದುರಾಗ್ತಿದ್ದಾಗೇನೆ ಅವನು, ಏನು ಯಾವಾಗ್ಲೂ ಹಾಡು ಗುನುಗ್ತಾ ಇರ್ತೀಯ ಅಂತ ಅಂತಾನೆ. ಏನಾಗ್ಬೇಕು ನಿನಗೆ, ನಿನ್ಗೇನು, ನಾನ್ ಮಾಲಾಶ್ರೀ ಫ್ಯಾನ್, ನಾನು ಗುಣಗೋದೆ ನಾನು ಆಡೋದೆ ಅಂತ ಅಂತಾಳೆ. ಬರೀ ಈ ಗೀತೆಗಳನ್ನ ಚಿ ಚಲನಚಿತ್ರ ಗೀತೆಗಳನ್ನ ಹಾಡೋದೇ ಆಗೋಯ್ತು, ಬರೀ ಸಿನಿಮಾನೇ ನೋಡ್ತೀಯನೆ ಯಾವಾಗ್ಲೂ, ನಿನ್ಗೇನಾಗ್ಬೇಕೋ ಅಂತ ಅಂತಾಳೆ. ಹಂಗಂದ ತಕ್ಷಣ ಇವನು ಏನಾದ್ರೂ ಮಾಡ್ಕೋ ಅಂತೇಳಿ ಹೊರಡ್ತಾನೆ ಆ ಕಡೆಗೆ. ಆಮೇಲೆ ಅವನ ಹತ್ರ ಹೋಯ್ತಿದ್ದಂಗೆ ಶಶಿ ಅವರು ಸಿಗ್ತಾರೆ. ಎಲ್ಲಿಗೆ ಹೊರಟೆ ಅಗಸ್ತ್ಯ ಅಂತ ಅಂತಾರೆ. ಬರ್ತೀನಿ ಇಲ್ಲೇ ಯಾರೋ ಒಬ್ರು ಹೊಸ ಗೆಸ್ಟ್ ಬರೋರು ಇದ್ದಾರೆ ಅಂತ ಅಂತಾನೆ. ಯಾರಿರ್ಬೋದು ಹೊಸ ಗೆಸ್ಟು ಅಂತ ಹೇಳಿ ಶಶಿ ಅವರು ಯೋಚನೆ ಮಾಡ್ತಾರೆ. ಯಾರನ್ನ ಕರ್ಕೊಂಡು ಬರಕ್ಕೆ ಹೋಗ್ತಾ ಇರ್ಬೋದು ಇವನು ಅಂತ ಹೇಳಿ.
ಇಲ್ಲಿಗೆ ಇವತ್ತಿನ ಈ ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆ ಮುಕ್ತಾಯವಾಗ್ತದೆ. ಅಂತೂ ಅನಿಕಾ, ಅಗಸ್ತ್ಯ, ವಿವೇಕ ಇವರೆಲ್ಲರ ಸಂಚು ಅಂತೂ ಈಗ ಆ, ಬಯಲಾಗ್ತಾ ಇದೆ. ಬೃಂದಾನ ಕರ್ಕೊಂಡು ಬರ್ತಾ ಇದಾರ ಹೇಗೆ ಅನ್ನೋದನ್ನ ಮುಂದಿನ ಸಂಚಿಕೆಯವರೆಗೂ ಕಾದು ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.